ಉದ್ದ ಕೂದಲೇ ಇರಬೇಕು ಮತ್ತು ಡ್ಯಾಂಡ್ರಫ್ ಆಗಬಾರ್ದು, ಮತ್ತು ಇದು ಕೂದಲ ಉದುರಬಾರ್ದು, ಮತ್ತು ಕೂದಲ ಸಿಲ್ಕಿ ಆಗಿರೋ ಶೈನಾಗಿ ಸ್ಮೂತ್ ಆಗಿರೋ ಹೇರ್ ಬೇಕು, ಮತ್ತು ಬಿಳಿ ಕೂದಲು ಆಗಬಾರ್ದು, ಆಗಿರೋ ಬಿಳಿ ಕೂದಲು ಕಪ್ಪಾಗಬೇಕು ಅಂದ್ರೆ ಸಿಂಪಲ್ ಆಗಿರೋ ಹೋಮ್ ರೆಮಿಡಿ ಐತಿ. ಇದನ್ನು ನೀವು ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಚಲೋ ರಿಸಲ್ಟ್ ಐತಿ. ನನ್ನ ಹೇರ್ ಉದ್ದ ಇದ್ದು ನಿಮ್ಮ ಫೋ ನಾವು ಭಾಳ ಸರಿ ಫೋಟೋ ಶೇರ್ ಮಾಡೀನಿ, ಆದ್ರೆ ನನಗೆ ಇಷ್ಟ ಇರಲ್ದಕ್ಕೆ ನಾನು ಕಟ್ ಮಾಡೀನಿ ರೀ.
ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಭಾನುಪ್ರಿಯ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಸೂಪರ್ ಆಗಿದ್ದೀನಿ. ನಾನು ಇವತ್ತು ಸಿಂಪಲ್ ಆಗಿ ನಮ್ಮ ಕೂದಲ ಬಗ್ಗೆ ಒಂದು ಹೋಮ್ ರೆಮಿಡಿನ ನಿಮ್ಗೆ ಶೇರ್ ಮಾಡತ್ತೀನಿ ರೀ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಇವು ಸಬ್ಸ್ಕ್ರೈಬ್ ಮಾಡಲು ನೋಡತ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ ನೋಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ನಿಮ್ಮೊಂದೊಂದು ಸಬ್ಸ್ಕ್ರೈಬ ನಮ್ಗೆ ಭಾಳ ಅಂದ್ರೆ ಭಾಳ ಮುಖ್ಯ ಇರ್ತೈತಿ. ಮತ್ತು ಅದ್ರ ಜೊತೆ ನಿಮಗೂ ಏನಪ್ಪ ಯೂಸ್ ಅಂದ್ರೆ ನಾವು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಯಾವುದೋ ಒಂದು ವಿಡಿಯೋ ಹಾಕಿದಾಗ ಅದ್ರ ನೋಟಿಫಿಕೇಷನ್ ನಿಮಗೆ ಬರ್ತೈತಿ, ನೀವು ಅವಾಗನ ವಿಡಿಯೋನ ನೋಡ್ಬೋದು. ಆ ಕಾರಣಕ್ಕಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೇನೆ. ಹಾಂ, ಇವಾಗ ಏನಪ್ಪ ಅಂದ್ರೆ ಎಲ್ಲರಿಗೆ ಅದೇನೋ ಗೊತ್ತಿಲ್ಲ, ಇವಾಗ ಏಜ್ ಆಗೋಕ್ಕಿಂತ ಮುಂಚೆನೇ ಬಿಳ್ಕೂದ್ಲಾಗ್ಬಿಡ್ತಾವ್ರಿ. ಅದು ಕಾಮನ್. ನಂಗೆ ಅನಿಸೈತೆ ಹುಟ್ಟು ಮಕ್ಕಳಿಗೆ ಬಿಳ್ಕೂದ್ಲಾಗ್ತೈತಿ ಇನ್ನೊಂದು ಸ್ವಲ್ಪ ದಿನದಾಗ. ಯಾಕಂದ್ರೆ ಆ ರೀತಿ ಇದನ್ನ ಬೆಳೆದೈತಿ ಬಂದೈತಿ, ಏನು ಮಾಡೋಕೆ ಆಗಂಗಿಲ್ಲ. ನಿಮಗೆ ಕೂದಲು ಉದ್ದು ಬೇಕು ಅನ್ನೋರು ಏನೈತಿ, ನಾನು ಕೆಲವೊಂದನ್ನು ಹೇಳ್ತೇನೆ, ಒಂದು ಸಪ್ರೇಟ್ ಅದ್ರದ್ದು ವಿಡಿಯೋ ಮಾಡ್ತೇನೆ ರೀ ನನ್ನ ಹೇರ್ ಬಗ್ಗೆ. ಅವಾಗ ನೀವು ಬೇಕಾದ್ರೆ ಅದು ಫಾಲೋ ಮಾಡಿರಿ, ಆರಾಮಾಗಿ ನಿಮ್ಗೆ ಕೂದಲು ಶೈನಿಂಗ್ನು ಬರ್ತೈತಿ, ಮತ್ತು ಉದ್ದಾನು ಬರ್ತಾವು, ಮತ್ತು ಡ್ಯಾಂಡ್ರಫ್ ಆಗಿದ್ದು ಅದೂ ಹೋಗ್ತೈತಿ. ಡ್ಯಾಂಡ್ರಫ್ ಪದೇ ಪದೇ ಆಗ್ತಿದ್ರೆ ಅದನ್ನು ಕ್ರಮೇಣವಾಗಿ ಕಡಿಮೆ ಆಗ್ತೈತ್ರಿ. ಮತ್ತು ಕೂದಲು ಉದುರೋದೂ ನಿಲ್ತೈತಿ. ನಾನೇನು ಯೂಸ್ ಮಾಡಿದ್ನು ಎಲ್ಲವನ್ನೂ ನಾನು ನಿಮ್ಗೆ ಶೇರ್ ಮಾಡ್ತೇನೆ. ಸದ್ಯಕ್ಕೆ ಬಿಳ್ಕೂದ್ಲು ಆಗ್ತೈತಿ ಅಲ್ಲ, ಅದನ್ನ ಯಾವ ರೀತಿ ತಡಿಬೇಕು ಅನ್ನೋದ ಹೇಳ್ತೇನೆ ರೀ. ಮತ್ತು ಈಗ ಆಲ್ರೆಡಿ ಬಿಳ್ಕೂದ್ ಬಿಳ್ಕೂದ್ಲಾಗಿರ್ತಾವಲ್ಲ, ಅದೊಂದು ಸ್ವಲ್ಪ ಪ್ಯೂರ್ ಈ ಒರಿಜಿನಲ್ ಕಪ್ ಏನಿರ್ತೈತಲ್ಲ ಈ ಬಣ್ಣಕ್ಕೆ ಬರಂಗಿಲ್ಲ ಅಂದರು ತಕ್ಕ ಮಟ್ಟಿಗೆ ಒಂದು ಸ್ವಲ್ಪ ಬಿಳ್ಕೂದ್ಲು ಇದ್ದಿದ್ದು ಒಂದು ಸ್ವಲ್ಪ ಏನಂತಾರು ಸ್ವಲ್ಪ ಡಿಮ್ ಡಿಮ್ ಒಳಗೆ ಬರೋ ಹಂಗೆ ಆಗ್ತೈತ್ರಿ ಈ ಒಂದು ಹೋಮ್ ರೆಮಿಡಿ. ಅದು ಏನಪ್ಪ ಅಂದ್ರೆ ಫಸ್ಟಿಗೆ ನೋಡ್ಕೊಂಬರೋನು ಬರ್ರಿ. ಉಳ್ಳಾಗಡ್ಡಿ, ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೇನೆ. ಉಳ್ಳಾಗಡ್ಡಿ ಸಿಪ್ಪಿ, ಉಳ್ಳಾಗಡ್ಡಿ ಅಲ್ಲ ಉಳ್ಳಾಗಡ್ಡಿ ಸಿಪ್ಪಿ, ಉಳ್ಳಾಗಡ್ಡಿ ಆಯಿಲ್ ಅಂದ್ರೆ ಈರುಳ್ಳಿ ಆಯಿಲನ್ನು, ಆನಿಯನ್ ಆಯಿಲನ್ನು ನಾನು ಆಲ್ರೆಡಿ ನ್ಯಾಚುರಲಾಗಿ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ನಾನು ನಿಮ್ಗೆ ವಿಡಿಯೋ ಶೇರ್ ಮಾಡೀನಿ ಆಲ್ರೆಡಿ ಯೂಟ್ಯೂಬ್ ಚಾನಲ್ದಾಗ. ಒಂದ್ಸರಿ ಟ್ರೈ ಮಾಡಿರಿ. ಅಂದರೆ ಇದನ್ನ ಈ ರೀತಿ ಪೇಸ್ಟ್ ಪ್ಯಾಕ್ ಹಚ್ಚಿ ಬಿಡು ಬಿಡೋದ್ರ ಜೊತೆ ನಾವು ಹೆಂಗೆ ನಾರ್ಮಲಾಗಿ ಆಯಿಲನ್ನು ಯೂಸ್ ಮಾಡ್ತೀವಲ್ರಿ, ಕೊಕೊನಟ್ ಆಯಿಲನ್ನು, ಅದೇ ರೀತಿನ ಆನಿಯನ್ ಆಯಿಲನ್ನು ಯಾವ ರೀತಿ ನಾವು ರೆಡಿ ಮಾಡ್ಕೋಬೋದು, ಅದನ್ನು ನ್ಯಾಚುರಲಾಗಿ ಹಚ್ಕೊಂಡ್ಬಿಟ್ರೆ ಮುಗೀತು. ಅದು ಭಾಳ ಅಂದ್ರೆ ಭಾಳ ಚಲೋ ರಿಸಲ್ಟ್ ಇರ್ತೈತಿ. ಆ ಕಾರಣಕ್ಕಾಗಿ ನಾನು ಯೂಸ್ ಮಾಡ್ತಿರ್ತೇನೆ ಅದನ್ನು. ಅದಕ್ಕೆ ಅದನ್ನು ನಾನು ನಿಮ್ಗೆ ಶೇರ್ ಮಾಡೀನಿ, ವಿಡಿಯೋ ಐತಿ, ಒಂದ್ಸರಿ ಚೆಕ್ ಮಾಡಿರಿ. ಇವಾಗ ನಾನು ಪ್ರತಿ ಸಾರಿ ಅಡುಗೆ ಮಾಡುವಾಗ ಸಿಪ್ಪಿ ಉಳ್ದಿರ್ತೈತಲ್ಲ, ಆ ಸಿಪ್ಪಿನ ನಾನು ಒಗ್ಯಂಗಿಲ್ರಿ. ನೋಡ್ರಿ ಇಷ್ಟು ಗೊಳೆ ಮಾಡೀನಿ ಇವಾಗ, ನೋಡ್ತಿರ್ಬೋದು.
ಇದು ಸಿಪ್ಪಿ ನನಗೆ ಭಾಳ ಅಂದ್ರೆ ಭಾಳ ಯೂಸ್ ಐತಿ. ಉಳ್ಳಾಗಡ್ಡಿ ಸಿಪ್ಪಿ ಆಗಿರ್ಬೋದು, ಬೆಳ್ಳುಳ್ಳಿ ಸುಪ್ ಸಿಪ್ಪಿ ಆಗಿರ್ಬೋದು, ಯಾವುದೂ ಉಳಿಯಂಗಿಲ್ಲ. ಬೆಳ್ಳುಳ್ಳಿ ಸದ್ಯಕ್ಕೆ ಭಾಳ ಅಂದ್ರೆ ಭಾಳ ತುಟ್ಟಿ ಅದಾವಲ್ಲ, ನಾ ಬೆಳ್ಳುಳ್ಳಿನ ತರಕ್ಕೆ ಹೋಗಿಲ್ಲ, ಹಾಗಾಗಿ ಅದ್ರ ಸಿಪ್ಪಿ ಇಲ್ಲ. ಅದ್ರ ಉಳ್ಳಾಗಡ್ಡಿ ಸಿಪ್ಪಿ ಐತಿ. ಈ ರೀತಿ ನಾನು ಸ್ಟೋರ್ ಮಾಡಿ ಇಟ್ಬಿಟ್ನಿ ಅಂದ್ರೆ ಅದನ್ನು ನನಗೆ ನನ್ನ ಹೇರಿಗೆ ಅಪ್ಲೈ ಮಾಡ್ತೇನೆ. ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತಿ ನನಗೆ. ನೋಡ್ತಿರ್ಬೋದು, ನಮ್ಗೆ ಬಿಳ್ಕುದ್ಲಿಲ್ಲ ಅಂದ ಮಾತ್ರಕ್ಕೆ ನಿಮಗೆ ಬಿಳ್ಕುದ್ಲ ಇಲ್ಲ ಅಂತೀರಿ, ಮತ್ತೆ ನೀವು ಏನಂತಾರೆ ಕೊಳೆ ಮಾಡಿ ಇಡ್ತೀರಿ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಬಿಳ್ಕೂದ್ಲು ಇರಲಿಲ್ಲ ಅಂದ್ರೆ ಏನಾಯ್ತು, ಆಗೋಕ್ಕಿಂತ ಮುಂಚೆ ತಡಿಯೋದು ಚಲೋ ಅಲ್ಲ, ನಾ ಆಗ್ತೈತೆ ಅನ್ನೋಕ್ಕಿಂತ ಮುಂಚೆ ತಡಿಯೋದು ಬೆಟರ್ ಅನ್ನಿಸ್ತೈತಿ. ಆ ಕಾರಣಕ್ಕಾಗಿ ನಾನು ಅವಾಗ ಅವಾಗ ಹಚ್ತಿರ್ತೇನೆ, ಹಾಗಾಗಿ ಚಲೋ ಅನ್ನಿಸ್ತೈತೆ ನಾನು ನಾನು ನಿಮ್ಗೆ ಶೇರ್ ಮಾಡೀನಿ ಅಷ್ಟೆ. ನೀವು ನಿಮ್ಮ ಮನ್ಯಾಗ ಸಿಂಪಲಾಗಿ ಉಳ್ಳಾಗಡ್ಡಿ ಇದು ಉಳ್ಳಾಗಡ್ಡಿ ಸಿಪ್ಪಿ ಅಡುಗೆ ಮಾಡಾಗಿರ್ತೈತಲ್ರಿ, ಅದನ್ನು ಸ್ಟೋರ್ ಮಾಡಿ ಈ ರೀತಿ ಒಂದು ಬ್ಯಾಂಗ್ಡ್ಯಾಗ ಕವರ್ ಮಾಡಿ ಬ್ಯಾಂಗ್ಡ್ಯಾಗ ಸ್ಟೋರ್ ಮಾಡಿ ಇಟ್ಕೊಂಡ್ರಿ ಅಂದ್ರೆ ಒಂದು ಹದಿನೈದು ದಿನಕ್ಕೊಮ್ಮೆಯೋ ವಾರಕ್ಕೊಮ್ಮೆಯೋ ಈ ರೀತಿ ನಾನು ಹೇಳಿದ ಈ ಪ್ರಕಾರ ಹೋಮ್ ರೆಮಿಡಿ ಟ್ರೈ ಮಾಡಿರಿ ಅಂದ್ರೆ ಚಲೋ ರಿಸಲ್ಟ್ ಸಿಗ್ತೈತಿ. ಸಿಂಪಲಾಗಿ ಮನ್ಯಾಗ ಇರುವಂಥದ್ದು. ಮತ್ತೊಂದು ಕೋಕೋನಟ್ ಆಯಿಲ್ ಎರಡಾದ್ರೆ ಸಾಕು, ಆರಾಮಾಗಿನ ಒಂದು ಹೇರ್ ಡೈ ಅಂತ ಹೇಳ್ಬೋದು. ಒಂದು ಸಿಂಪಲ್ ಆಗಿರೋನ ಹೇರ್ ಡೈನ ನಾವು ರೆಡಿ ಮಾಡ್ಕೋಬೋದು ರೀ. ಫಸ್ಟ್ ಅದಕ್ಕೆ ಏನೇನು ಬೇಕು ಅನ್ನೋದು, ಯಾವ ರೀತಿ ಮಾಡ್ಬೇಕು ಅನ್ನೋದು, ರೆಡಿ ಮಾಡ್ಬೇಕು ಅನ್ನೋದು ನೋಡ್ಕೊಂಬರೋನು ಬರ್ರಿ.
ನೋಡಿರಿ, ಫಸ್ಟಿಗೆ ಒಂದು ಕಡಾಂಗಿ ಅಥವಾ ಒಂದು ಪ್ಯಾನ್ ಇದು ಏನು ತೆಮಿ ಇಟ್ಕೋಬೋದು. ನಿಮಗೆ ಯಾವುದ್ರೊಳಗೆ ಅದನ್ನು ಫ್ರೈ ಮಾಡೋಕೆ ಅನುಕೂಲ ಆಗ್ತೈತಲ್ಲ ಅದನ್ನು ಇಟ್ಕೋರಿ. ಇಟ್ಕೊಂಡು ಇದಕ್ಕೆ ನಾವೇನು ಉಳ್ಳಾಗಡ್ಡಿ ಸಿಪ್ಪಿನ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕೋಬೇಕು. ಸಿಪ್ಪಿ ಕೆಳಗೆ ಇನ್ನೊಂದು ಲೇಯರ್ ಬರ್ತೈತಲ್ಲ, ಅದು ಹಸಿರು ಹಸಿರು ಇರ್ತೈತಲ್ಲ, ಅದನ್ನೇನು ತೊಗೊಳಕ್ಕೆ ಹೋಗ್ಬೇಡ್ರಿ. ಬರೀ ಈ ರೀತಿ ಒಣ ಸಿಪ್ಪಿ ಮಾತ್ರ ಬೇಕು. ನೋಡ್ತಿರ್ಬೋದು, ನಾನಿಲ್ಲಿ ಒಂದು ಎರಡು ಮುಷ್ಟಿ ಆಗಷ್ಟ ಸಿಪ್ಪಿನ ಹಾಕಾಕತ್ತೇನಿ. ಇದೇನು ರೀ ಆರಾಮಾಗಿ ನಮ್ಗೆ ಮನ್ಯಾಗನ ಆರಾಮಾಗಿ ಸ್ಟೋರ್ ಆಗ್ತೈತಿ. ಒಂದು ಹದಿನೈದು ದಿನ ತನಕ ಬಿಟ್ರೆ ಸಾಕನಟ ಆಗಿಬಿಡ್ತೈತಿ ರೀ. ವಾರದಾಗ ಒಂದು ಸರಿ ಮಾಡ್ಕೊಂಡ್ರೆ ಸಾಕು, ವಾರ ತನಕ ರಗಡ್ ಗೊಳೆ ಆಗ್ತೈತಿ. ಒಂದು ಸರಿ ಆಗಕ್ಕೆ ಒಂದು ಸರಿ ವಾರದಾಗ ಒಂದು ಸರಿ ಹಚ್ಬೇಕಂದ್ರೆ ಒಂದು ವಾರ ತನಕ ಸ್ಟೋರ್ ಮಾಡಿ ಇಟ್ಕೊಂಡು ರವಿವಾರ ಅದು ಈ ರೀತಿ ನಾವು ಹೇರ್ ಡೈನ ಮಾಡ್ಕೊಂಡಿವಿ ಅಂದ್ರೆ ನಮ್ಮ ಕೂದಲ ಕಪ್ಪಾಗ್ತಾವ್ರಿ. ನೋಡ್ರಿ, ಇದನ್ನು ಇವಾಗ ಫ್ರೈ ಮಾಡ್ಕೋಬೇಕು ಒಂದು ಸ್ವಲ್ಪ, ಅಂದ್ರೆ ಪೂರಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡಿರಿ. ಫುಲ್ ಅಂದ್ರೆ ಫುಲ್ ಕಪ್ಪಾಗಿಬಿಡ್ಬೇಕು ಇದು. ಅಂದ್ರೆ ನೋಡ್ತಿರ್ಬೋದು ನಿಮ್ಗೆ ಮುಂದೆ ಗೊತ್ತಾಗ್ತೈತಿ. ಗ್ಯಾಸ ಹೈ ಫ್ಲೇಮ್ ಮಾಡಿ ಇಟ್ಕೊಂಡ್ರೆ ಜಲ್ದಿ ಜಲ್ದಿ ಸುಟ್ಟು ಬಿಡ್ತೈತಿ, ಅದು ಅಷ್ಟು ನಮ್ಗೆ ರಿಸಲ್ಟ್ನೂ ಸಿಗಂಗಿಲ್ಲ. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಸ್ಲೋ ಆಗಿನ ಫ್ರೈ ಮಾಡ್ಕೋಬೇಕು. ನೋಡಿರಿ, ನಿಧಾನಕ್ಕೆ ಈ ರೀತಿ ಫ್ರೈ ಮಾಡ್ಕೋತೀರಿ. ನಾನು ವಿಡಿಯೋ ಸ್ಪೀಡ್ ಇಟ್ಟಿನ ಅಷ್ಟೆ. ಇದನ್ನು ನೀವು ಟ್ರೈ ಮಾಡಿರಿ. ಇದೇ ರೀತಿ ಸಾಕ್ನಟ್ ಹೋಮ್ ರೆಮಿಡಿ ಅದಾವು. ಮತ್ತು ಆರಾಮಾಗಿ ಮನೆಯೊಳಗೆ ಆನಿಯನ್ ಆಯಿಲನ್ನು ಯಾವ ರೀತಿ ರೆಡಿ ಮಾಡ್ಕೋಬೇಕು, ಅದು ಕೂದಲ ಉದುರ್ಸೋಲಾಗಿ ಹೊರಗಿಂದೆಲ್ಲ ತೊಗೊಂಬರೋಕ್ಕಿಂತ ಮನ್ಯಾಗ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ಮೊನ್ನೆ ಒಂದು ವಿಡಿಯೋ ಹಾಕೇನಿ. ಬೇಕಾದ್ರೆ ಆ ವಿಡಿಯೋನ ನೋಡಿರಿ, ನಾನು ಅದನ್ನು ಯೂಸ್ ಮಾಡ್ತಿರ್ತೇನೆ ಆನಿಯನ್ ಆಯಿಲನ್ನು. ನೋಡಿರಿ, ಇವಾಗ ಈ ರೀತಿ ಇಷ್ಟು ಕಪ್ಪಾಗಬೇಕು, ಪೂರ ಕಪ್ಪಾಗಿತ್ತೆಲ್ಲ ಇಷ್ಟು ಕಪ್ಪಾದ್ರೆ ಸಾಕ್ರಿ. ಅಷ್ಟ ಉಳ್ಳಾಗಡ್ಡಿ ಸಿಪ್ಪಿ ಇದ್ದಿದ್ದ ಇಷ್ಟ ಆತು. ಇವಾಗ ಇದನ್ನು
ನೋಡ್ರಿ, ಒಂದು ಸ್ವಲ್ಪ ತಿಕ್ಕಿದೀವಿ ಅಂದ್ರೆ ಅದು ಆಟೋಮೆಟಿಕ ಇದು ಆಗ್ತಿರ್ಬೇಕು, ಅಂದ್ರೆ ಗೊತ್ತಾಗ್ತೈತಿ ನಿಮ್ಗೆ. ನೋಡ್ರಿ, ಈ ರೀತಿ ಆದ್ರೆ ಸಕ್ರೆ. ಇವಾಗ ಇದನ್ನ ಏನೈತಲ್ಲ ಒಂದು ಸ್ವಲ್ಪ ಆರಾಕ್ ಬಿಡ್ಬೇಕ್ರಿ. ಸುಡು ಸುಡನ ಇದನ್ನೇನ ಮಿಕ್ಸರ್ಗೆ ಹಾಕಕ್ಕೆ ಹೋಗಬೇಡ್ರಿ, ಒಂದು ಸ್ವಲ್ಪ ಆರ್ಲಿ. ನೋಡ್ತಿರ್ಬೋದು ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡೀನಿ. ಅದಕ್ಕೆ ನಾವೇನು ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ ಉಳ್ಳಾಗಡ್ಡಿ ಸಿಪ್ಪಿನ, ಇದನ್ನು ಹಾಕ್ಕೊಂಡು ಇದನ್ನು ಸಣ್ಣಂಗಿ ರುಬ್ಕೊಂಡ್ಬಿಡ್ಬೇಕ್ರಿ. ರುಬ್ಬುವಾಗ ನೀರತ್ತ ಏನು ಹಾಕಕ್ಕೆ ಹೋಗಬೇಡ್ರಿ. ನೋಡ್ರಿ, ಇವಾಗ ಫುಲ್ ಪೇಸ್ಟಾಗಿ ಮಾಡ್ಕೋಬೇಕು. ನೋಡ್ತಿರ್ಬೋದು, ಇಷ್ಟು ಸಣ್ಣ ಆದ್ರೆ ಸಾಕು. ಇಷ್ಟಕ್ಕಿಂತ ಸಣ್ಣ ಮಾಡ್ರೂ ನಡಿತೈತಿ, ನನಗೆ ಇಷ್ಟ ಆದ್ರೆ ಸಾಕು ಅಂದ್ಕೊಂಡೇನ ನನಗೆ ಇಷ್ಟ ಮಾಡ್ತೀನಿ, ಅತಿ ಸಣ್ಣ ಮಾಡ್ಕೋತ್ಕೊಂಡ್ರಲ್ಲ. ಒಂದು ಬೌಲ್ ತೊಗೊಂಡು ಅದಕ್ಕೆ ನಾವೇನು ಮಿಕ್ಸರ್ಗೆ ಹಾಕಿ ಇಟ್ಕೊಂಡಿರ್ತೀವಲ್ಲ ಸಿಪ್ಪಿನ, ಅದನ್ನು ಹಾಕೋಬೇಕ್ರಿ. ಹಾಕಿ ಆಯಿಲ್ ಅಂದ ಅಂದ್ರೆ ಕೊಕೊನಟ್ ಆಯಿಲನ್ನು ಹಾಕಬೇಕು. ಮತ್ತು ಈ ರೀತಿ ಆಗೈತಲ್ಲ ಅನ್ಬೇಡ್ರಿ, ಇದು ಆನಿಯನ್ ಆಯಿಲ್ ಮಾಡಿ ರೆಡಿ ಮಾಡೀನಿಲ್ಲ, ಅದ ಆಯಿಲನ್ನು ಇತ್ತು ಅದನ್ನ ಹಾಕಿ ನಾನು. ಎರಡೂ ಸೇಮ್ ಆಗ್ತೈತಿ, ಏನು ಪ್ರಾಬ್ಲಮ್ ಆಗಲ್ಲ. ನಾನು ಮತ್ತು ಎಕ್ಸ್ಟ್ರಾ ಹಾಕೋದೇನೈತಿ, ನಾನು ಸದ್ಯಕ್ಕೆ ಯೂಸ್ ಮಾಡೋದು ಇದು ಆನಿಯನ್ ಆಯಿಲನ್ನು, ಹಾಗಾಗಿ ನಾನು ಅದನ್ನ ಆ್ಯಡ್ ಮಾಡೀನಿ ರೀ. ಆ್ಯಡ್ ಮಾಡಿ ಒಬ್ಬೊಬ್ಬರ ಚಾನಸ್ತಾರು, ಇದು ನಾವೇನು ಮಿಕ್ಸರ್ಗೆ ಹಾಕ್ಕೊಂಡಿರ್ತೀವಲ್ಲ ಅದನ್ನು ನಾನೇನು ಚಾನ್ಸಕ್ಕೆ ಹೋಗಲ್ಲ, ಡೈರೆಕ್ಟಾಗಿ ಹಾಕೀನಿ. ನಿಮಗೆ ಬೇಕಾದ್ರೆ ಚಾನ್ಸಿ ತೊಗೋಬೋದು. ನೋಡಿರಿ, ನಾನು ಕೈಗೆ ಹಚ್ಚಿ ತೋರ್ಸಕತ್ತೀನಿ. ನನ್ನ ಕೂದ್ಲಿಗೆ ಹಚ್ಚಬೇಕು ಅಂದ್ರೆ ನಾನು ಎಣ್ಣೆ ಹಚ್ಕೊಂಡೇನಿ, ಆಲ್ರೆಡಿ ಕೊಕೊನಟ್ ಆಯಿಲ್ ಐತಿ ತಲೆಗೆ, ಆ ಕಾರಣಕ್ಕಾಗಿ ನಾನು ಹಚ್ಚಿ ತೋರ್ಸತ್ತಿಲ್ಲ. ಈ ಕೈಗೆ ಹಚ್ಚಿದ ಮೇಲೆ ನಿಮ್ಗೆ ರಿಸಲ್ಟ್ ಗೊತ್ತಾಗ್ತೈತಿ. ನಾನು ಹಚ್ಚು ಕೈ ಫುಲ್ ಕಪ್ಪಾಗೈತಿ, ಅಂದ್ರೆ ತೊಳೆದ್ರೂ ಹೋಗಿಲ್ಲ. ನೀವು ಇದನ್ನು ವಾರದಾಗ ಒಂದು ಸರಿ ಮಾಡ್ರಿ ಸಾಕು, ದಿನ ದಿನ ಮಾಡೋ ಅವಶ್ಯಕತೆ ಇಲ್ಲರಿ.
ಓಕೆ, ನೋಡ್ಕೊಂಬಂದ್ರೆಲ್ರಿ ಎಷ್ಟು ಸಿಂಪಲ್ ಆಗೈತಿ. ನೀವು ಒಮ್ಮೆ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತಿ. ನಾನು ನನ್ನ ಹೇರಿಗೆ ಯಾಕೆ ಹಚ್ಚಿ ತೋರಿಸಿಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಆಲ್ರೆಡಿ ಹೇರಿಗೆ ನಾನು ಆಯಿಲ್ ಹಚ್ಚೀನಿ, ನೋಡ್ತಿರ್ಬೋದು. ಹಚ್ಚಿದ ಕಾರಣಕ್ಕಾಗಿ ನಾನೇನು ಹಚ್ಚಕ್ಕೆ ಹೋಗಿಲ್ಲ. ಆದರೆ ನೀವು ಟ್ರೈ ಮಾಡಿರಿ. ನಾನು ಹಚ್ಚೋದಿರಲಿಲ್ಲ ಅಂದ್ರೆ ಈ ಪರಿ ಇದು ಪೂರ ತುಂಬಿತ್ತು ಕವರ, ಅರ್ಧ ಈಗ ಅದನ್ನು ಹಾಕೀನಿ, ಇನ್ನು ಅರ್ಧ ಐತಿ, ಇನ್ನು ಅರ್ಧ ಮತ್ತೊಮ್ಮೆ ಯೂಸ್ ಮಾಡ್ತೀನಿ ನಾನು, ಒಂದೇ ಸರಿ ಯೂಸ್ ಮಾಡಲ್ಲ. ನಾನು ಏನಲ್ರಿ, ಯೂಸ್ ಮಾಡೋದಿತ್ತಂದ್ರೆ ಮಾತ್ರ ನಾನು ಸ್ಟೋರ್ ಮಾಡಿರ್ತೀನಿ, ಮಾಡಲ್ಲ ಸ್ಟೋರ್ ಮಾಡೋಕ್ಕಾಗಂಗಿಲ್ಲ. ಈಗ ನಾನು ಯೂಸ್ ಮಾಡೋಕ್ಕಿದ್ದೀನಿ ಅಂತ ಸ್ಟೋರ್ ಮಾಡಿ ಇಟ್ಟಿದ್ದು, ನೀವು ಯಾಕೆ ಹಚ್ಚಿಲ್ಲ ಅಂತ ಅನ್ಕೊಳಕ್ಕೆ ಹೋಗಬೇಡ್ರಿ. ಯೂಸ್ಫುಲ್ ಐತಿ, ಭಾಳ ಯೂಸ್ ಆಗ್ತೈತಿ. ನೀವು ಬಿಳ್ಕುದ್ ಇರೋರಾಗಿರ್ಬೋದು, ಬಿಳ್ಕುದ್ ಸಣ್ಣ ಸಣ್ಣ ಇನ್ನೂ ಸ್ಟಾರ್ಟ್ ಆಗತೈತಿ ಅನ್ನೋರಾಗಿರ್ಬೋದು, ಈ ಹೋಮ್ ರೆಮಿಡಿನ ಟ್ರೈ ಮಾಡಿರಿ. ಬೆಟರ್ then ನಾವು ಆಗುವಂಗೆ ಮಾಡ್ಕೋಬಾರ್ದು ನನ್ನ ಪ್ರಕಾರ. ಬಿಳ್ಕುನ ಬಿಳ್ಕುದಿನ ಆಗಿಲ್ಲ ಅಂದ್ರೆ ಅವ್ರಿಗೆ ನಾನು ಕೆಲವೊಂದು ಟಿಪ್ಸ್ ಹೇಳಿನಲ್ಲ, ಅದನ್ನ ಫಾಲೋ ಮಾಡಿರಿ. ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಬಿಳ್ಕುದಾಗೋ ಸಾಧ್ಯತೆ ಭಾಳ ಇರ್ತೈತಿ. ಹಾಗಾಗಿ ಹೇಳ್ತಿರೋದು, ಆಗಿಲ್ಲ ಅಂದ್ರೆ ಬಿಟ್ಬಿಡ್ರಿ, ಮಾಡ್ಬೇಕಂತೇನು ಇಲ್ಲ. ಇದನ್ನು ಹೋಗಿ ಹೇರ್ ಡೈನ ಆಗಿತ್ತು ಅಂದ್ರೆ ಟ್ರೈ ಮಾಡಿರಿ. ಇಲ್ಲ ಸಣ್ಣ ಸಣ್ಣ ಅಲ್ಲೇ ಒಂದು ಇಲ್ಲೇ ಒಂದು ತಲೆಯಾಗ ಬಿಳ್ಕುದ್ಲು ಆಗಾಕತ್ತಿತ್ತು ಅಂದ್ರೂ ಟ್ರೈ ಮಾಡಿರಿ. ದಿನ ಟ್ರೈ ಮಾಡ್ಬೇಕತ್ತಿಲ್ಲ, ವಾರದಾಗ ಒಮ್ಮೆ ಹದಿನೈದು ದಿನಕ್ಕೊಮ್ಮೆ ನಿಮಗೆ ಫ್ರೀ ಟೈಮ್ ಸಿಕ್ಕಾಗ ಟ್ರೈ ಮಾಡಿರಿ. ಇದೇ ರೀತಿ ಹೊಸ ಹೊಸ ಹೋಮ್ ರೆಮಿಡಿ ಜೋಡಿ ನಾನು ನಿಮ್ಗೆ ಸಿಗ್ತೀನು. ನನ್ನ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಮತ್ತೊಂದು ನಾಳೆ ಇದೇ ರೀತಿ ಹೊಸ ವಿಡಿಯೋ ಜೋಡಿ ಸಿಗುನು. ಅಲ್ಲಿ ತನಕ ಆ್ಯಂಡ್ ನಿಮ್ಮ ಟೈಮನ್ನು ನಾನು ವಿಡಿಯೋಗಾಗಿ ಕೊಟ್ಟು ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.